ಸೊ ಫ್ರೆಂಡ್ಸ್, ಇವಾಗ ನೋಡ್ರಿ ರೆಡಿ ಆಗಿದ್ದೀನಿ. ಇದು ಡ್ರೆಸ್ ಸ್ವಲ್ಪ ಟೈಟ್ ಆಗೋಗತ್ತದ ನೋಡ್ರಿ. ಆ ಯಾಕಪ್ಪ ಅಂತಂದ್ರ ಇದು ಒಂಚೂರು ಕಾಟನ್ ಒಳಗೆ ಬರ್ತದಲ್ಲ, ಮಿಕ್ಸ್ ಐತಿ ಇದು, ಫುಲ್ ಪ್ಯೂರ್ ಕಾಟನ್ ಇಲ್ಲ. ಬಟ್ ಮೊನ್ನೆ ನಾನು ವಾಶ್ ಮಾಡೀನಿ, ಸುಮಾರು ಸರಿ ಹಾಕೊಂಡಿದ್ನ್ಯಾ, ಹಂಗಾಗಿ ಮತ್ ಪದೇ ಪದೇ ಯೂಸ್ ಮಾಡಿದ್ರ ಸರಿ ಅನ್ಸಂಗಿಲ್ಲ ಅಂತೇಳಿ ಅದನ್ನ ನೀರಾಗ ಹಾಕಿನ್ರಿ ಮೊನ್ನೆ. ನೀರಾಗ ಹಾಕಿದ ಗುಟ್ಟೆನ ಒಂಚೂರು ಕಡಿಮೆ ಆಗೈತಿ ನೋಡ್ರಿ ಸೈಜ್ ಇದು. ಹಾಗಾಗಿ ಅಂದ್ರೆ ಮೊದಲು ಒಂದ್ ಸ್ವಲ್ಪ ಲೂಸ್ ಲೂಸ್ ಅಂತ ಅನಸ್ತೈತಿ, ಇವಾಗ ಪರ್ಫೆಕ್ಟ್ ಹಿಂಗ್ ಫಿಟ್ಟಿಂಗ್ ಹಿಡ್ಕೊಂಡರಂಗನೇ ಟೈಟ್ ಆಗೈತಿ ನೋಡ್ರಿ. ಬಟ್ ಇನ್ನೂ ಟೈಟ್ ಆದ್ರೆ ಇದು ಡ್ರೆಸ್ಸೇ ಬರಂಗಿಲ್ಲ ನನಗ. ಸೊ
ಚಾವಿ ಹಾಕ್ ಬಾ.
ಹ್ಮ್ ಇವಾಗ ಹೊರಗಡೆ ಎದಕ್ ಹೊಂಟಿದೀವಪ್ಪ ಅಂತಂದ್ರ ಫ್ರೆಂಡ್ಸ್, ಹೋದ್ ಸೋಮವಾರನೇ ನಾ ತಗೋಬೇಕಂತ ಅನ್ಕೊಂಡಿದ್ದೀನಿ ರೀ, ಆಗ್ಲಿಲ್ಲ. ಅದೇನಪ್ಪ ಅಂತಂದ್ರ ಮಿಕ್ಸರ್ ನನ್ನ ಹತ್ರ ಈಗ ಆಲ್ರೆಡಿ ಇದ್ದಿದ್ದು ಎಷ್ಟೋ ಸರಿ ರಿಪೇರಿ ಮಾಡ್ಸ್ಕೊಂಡ್ ಬಂದೀನಿ. ಜಾರ್ಗಳು ಸೆಪ್ರೇಟ್ ಆಗಿ ಜಾರ್ ತಗೊಂಡ್ರು ತುಟ್ಟಿ ಬೀಳ್ತಾವ ಅಂತ ಹೇಳಿದ್ರು. ಯಾಕಪ್ಪ ಅಂದ್ರ ನಮ್ಮ ನೆಗೆಣ್ಣಿ ಗಂಡ್ರಿ, ಅಂದ್ರ ನಮ್ಮ ಮನೆಯವ್ರ ದೊಡ್ಡಪ್ಪನ ಮಗ. ಆ ಸೊ ಈ ತರ ಎಲ್ಲ ಮಿಕ್ಸಿ ಕುಕ್ಕರ್ ಹಿಂಗೆಲ್ಲ ಸಿಗ್ತಾವಲ್ಲ, ಅಲ್ಲೇ ಅದೇ ಅಂಗಡಿ ಕೆಲಸ ಮಾಡ್ತಿದ್ರು. ಅದಕ್ಕಿನ್ನ ನೀವು ಸುಮ್ಮ ಹೊಸದೇ ತೊಗೊಂಡ್ಬಿಡು ಪರ್ವಡ್ಸದಂದ್ರ ಅವರು. ಡಿ ಮಾರ್ಟ್ದಾಗ ಹೋದ ನೋಡ್ದೆ ಯಜಮಾನ್ರ ಅಲ್ಲಿ ಬ್ಯಾಡ ತುಟ್ಟಿ ಸಿಗ್ತಾವ, ಅಲ್ಲೇ ಸಿದ್ದುನ್ ದುಕಾನ್ದಾಗ ನೋಡಮ್ಮ ಅಂತಂದ್ರ ಅವ್ರು ಅಲ್ಲಿ ಕೆಲಸ ಮಾಡ್ತಾರೆ. ಈಗ ಹೆಂಗ ಇವ್ರು ಬಂಗಾರ ಅಂಗಡಿ ಕೆಲಸ ಮಾಡ್ತಾರ ನೋಡ್ರಿ, ಹಂಗಾನೆ ಸಿದ್ದು ಮಾಮ. ಸೊ ಹಿಂಗ ಮಿಕ್ಸರ್ ಕುಕ್ಕರ್ ಎಲ್ಲ ಮನೆಗೆ ಏನ ಥಿಂಗ್ಸ್ ಬೇಕಾಗ್ತದ ನೋಡ್ರಿ, ಆ ಒಂದ್ ಅಂಗಡಿಯಾಗ ಅದಾರ. ಸೊ ಅವ್ರಿಗೆ ಅಲ್ಲೇ ಕಂಫರ್ಟೇಬಲ್ ಅಂತ ಅನಿಸ್ತದ. ಮತ್ತ ಅಲ್ಲಿಗೆ ಅಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಐಡಿಯಾ ಇದು ಇರ್ತೈತಿ. ಅಂದ್ರೆ ಇಲ್ಲೇ ತಗೋ ಒಂದ್ ಅರ್ಬಿನೂ ನೋಡ್ರಿ, ನಾವು ಮಾಮೂಲಿ ರೆಗ್ಯುಲರ್ ಅಂಗಡಿಯಾಗ ತಗೊಳಕ್ ಹೋದ್ರ ಒಂಥರ ಸ್ವಸ್ಥನ ಅನ್ಸದ, ಕ್ವಾಲಿಟಿನೂ ನಮ್ಗೆ ಚಲೋ ಅನಿಸ್ತಾವ. ಅದೇ ಹೊಸ ಅಂಗಡಿಗೆ ನಾವು ಹೋದ್ವಪ್ಪ ಅಂದ್ರೆ ರೇಟುನು ಜಾಸ್ತಿ ಅನ್ಸದ, ಮತ್ತ್ ನಮ್ಗೆ ಅದು ಕಣ್ ಕಂಫರ್ಟಬಲ್ ಫೀಲ್ ಅನ್ಸದನೇ ಇಲ್ಲ ಅವ್ರಿಗೂ ಹಂಗೆ. ಹಂಗಾಗಿ ಮತ್ತೆ ಅಲ್ಲೇ ತಗೊಂಡ್ರ ಆಯ್ತು ಅಂತೇಳಿ ಈಗ ಹೊರಟಿದೀವಿ. ಇದು ನಂದು ಸಾತ್ರ ಎಲ್ಲ ಕರೆಕ್ಟ್ ಅದ್ರಿ, ಚಲೋ ಅದ. ಬಟ್ ಹೊಸ ಜಾರಿಂದು ತೊಗೊಂಬಂದ್ವಿ ಅಂದ್ರೆ ಅದು ಕೆಳಗಡೆ ಏನ್ ಸಾಚ ಇರ್ತದ ನೋಡ್ರಿ, ಹೊಸ ಜಾರಿಗೂ ಮತ್ತ ಈ ತಳಗಿನ ಸ ಮಿಕ್ಸಿ ಸಾಚಕ್ಕೂ ಮತ್ತೆ ಒಂದೊಂದು ಸೆಟ್ ಆಗಂಗಿಲ್ಲ. ಮನೆ ಇಲ್ಲಿ ಕೆಳಗಡೆ ನಂದು ಕುಕ್ಕರ್ ಅದು ಸುಟ್ಟು ವಾಸನೆ ಬರತ್ತದ ಅಂತೇಳಿ ನಂಗೆ ದೊಡ್ಡ ಕುಕ್ ದೊಡ್ಡದು ಸಾರಿ ದೊಡ್ಡದು ಮಿಕ್ಸಿ ಜಾರ್ ಬೇಕಾಗಿತ್ತು. ಕೆಳಗಡೆ ಲಕ್ಷ್ಮಿಯರ ಮನೆಗೆ ಹೋಗಿ ಇಸ್ಕೊಂಬಂದೆ. ಬಟ್ ಅವ್ರ ಮಿಕ್ಸಿ ಜಾರ ನಮ್ಮ ಮಿಕ್ಸಿ ಜಾರ ಬೇರೆ ಬೇರೆ ಅದಾವು ಹಂಗಂತೇಳಿ. ಸೊ ಇದು ಒಂಚೂರು ಹಿಂಗತ್ತೆ ನಂದು ಅದು ತಿರುಗ್ತದ ನೋಡ್ರಿ ಗಾಲ್ ಇದು ರೌಂಡಾಗಿ, ಅದು ನಂದು ಖರಾಬ್ ಆದಂಗ ಆಗೈತ್ರಿ. ಹಂಗಂತೇಳಿ ಮತ್ತೆ ಬೇಡ ಬೇಡ ಕಡೆ ಆ ಇದು ನನ್ನ ಒಂದು ದುಡ್ಡಿನಿಂದ ನಾನು ತಗೊಳಕ್ ಹೊಂಟೀನಿ. ನನ್ನ ಕಿಚನ್ಗೆ ಬೇಕಾಗಿರುವಂತ ಮೇನ್ ಸಾಮಾನು ಅಂದ್ರೆ ಅದು ಎಲ್ಲ ಹೆಣ್ಮಕ್ಳಿಗೂ ಕಿಚನ್ದಾಗ ಮೇನ್ ಬೇಕಾಗಿರುವಂಥದ್ದು ಅಂದ್ರೆ ಅದು ಮಿಕ್ಸಿ. ಸೊ ಹೆಂಗೋ ಹಂಗೋ ಹಿಂಗೋ ತಳ್ಕೊಂತ ಹೊಂಟಿದ್ದೆ. ಸೊ ಈಗ ನನಗೆ ಮೇನ್ ಈಗ ಹಪ್ಪಳ ಕುರುಡಿಗೆ ಅದೆಲ್ಲ ಮಾಡ್ಕೋಬೇಕ್ರಿ. ಯಾಕಂದ್ರೆ ಇಲ್ಲಿ ಬಾಕಲ್ ದಾಟಿದ ತಕ್ಷಣನೇ ಅಂಗಳ ಐತಿ, ಬಿಸಿಲು ಬೀಳ್ತೈತಿ, ಪಟ್ಟತ್ತ ಹಾಕೊಂಬಂದ್ ಇಲ್ಲಿ ಗರಂ ಮಾಡಿದ ಗುಟ್ಟೆನ ಹಪ್ಳದಿಟ್ಟು ಕುದಿಸ್ಲಿ ಕುರುಡಿಗಿಟ್ಟು ಕುದಿಸ್ಲಿ ಹೋಗೋಣ ಹಾಕ್ಬಿಡ್ಬೋದು. ಬಟ್ ಅಲ್ಲಿ ಹೊಸ ಮನೆಗೆ ಹೋದ್ಮ್ಯಾಗ ಅನುಕೂಲ ಇಲ್ರಿ. ನೀವ ನೋಡ್ತೀರಿ ಫ್ಲಾಟ್ ಸಿಸ್ಟಮ್ದಾಗ ಇವು ವಾಸ ಮಾಡೋರಿಗೆ ಅದು ಗೊತ್ತೇ ಇರ್ತದ. ಅಂದ್ರೆ ಅಲ್ಲಿ ಮೆಳಗಿ ಮ್ಯಾಗ ಹೋಗ್ಬೇಕಂದ್ರ ಆರ್ ಅಂತಸ್ಕ್ ಹೋಗ್ಬೇಕ, ಮತ್ ಮನೆ ಕುದಿಸಿ ಅದನ್ನೆಲ್ಲ ತಗೊಂಡು ಲಿಫ್ಟಿನ್ಯಾಗ ಹೋಗಿ ಮ್ಯಾಗ ಹೋಗಿ ಅಲ್ಲೆಲ್ಲ ಭಾಳ ಗೋಜ್ ಆಗುತ್ತ. ಅದು ಮುಂದ್ ಫ್ಯೂಚರ್ದಾಗ ಅದ್ ಮಾಡಬೇಕು, ಇಲ್ಲ ಅನ್ನಂಗಿಲ್ಲ. ಆದ್ರ ಈಗ ಇನ್ನೊಂದ್ ಒಂದ್ ಎರಡು ವರ್ಷ ಸ್ವಲ್ಪ ಕೂಲಾಗಿರ್ಬೇಕು, ಆರಾಮಾಗಿರ್ಬೇಕಂತ. ಶಾವ್ಗೆ ಏನ್ರಿ ನಮ್ಮ ಮನೆ ಮಾಡ್ಸಲ್ಲ, ಅವನು ಮಾಡ್ಸಿರ್ತಾಳ, ಎಷ್ಟ್ರ ಇದ್ದಾಗ ಕೊಟ್ಟಿರ್ತಾಳ. ಇಲ್ಲಿಕ ನಾ ರೆಡಿಮೇಡ ತಗೊಂಡ್ಬಿಡ್ತೀನಿ, ಜಾಸ್ತಿ ನಾನು ಶಾವಿಗೆ ಅಷ್ಟು ಯೂಸ್ ಮಾಡಲ್ಲ.
ಹಾಗಾಗಿ ಇಲ್ಲಿ ಇರತ್ತನ ಒಂಚೂರು ಹೆಚ್ಚಿಗೆ ಮಾಡ್ಕೊಂಡ್ ಇದು ಏನು ಹಪ್ಪಳ ಕೊಡಿಗೆ ನಡೀತದ್ರಿ. ಎರಡೆರಡು ವರ್ಷ, ಮೂರು ಮೂರು ವರ್ಷ, ನಾಲ್ಕು ನಾಲ್ಕು ವರ್ಷ ನಾವು ಕರೆಕ್ಟಾಗಿ ಅದನ್ನ ಮಾಡಿ ಹುಳ ಇದು ಆಲಾರ್ದಂಗೆ ಬಿಸಿಲಾಗದೆಲ್ಲ ಹಾಕಿ ಇಟ್ಕೊಂಡಿವಪ್ಪ ಅಂತಂದ್ರೆ ನಮ್ಗೆ ಎಷ್ಟು ವರ್ಷ ಆದರೂ ಕೂಡ ನಾವು ಯೂಸ್ ಮಾಡ್ಬೋದು. ಹಾಗಾಗಿ ಈಗ ತೊಗೊಳಕ್ ಹೊರಟಿದ್ದೀನಿ ನೋಡ್ರಿ. ಸೊ ಬರ್ರಿ, ನಾನು ಹೊರಟಿದ್ದೀನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಎಷ್ಟು ರೇಟು ಏಟು ಎಂತ ತೊಗೋಬೇಕಂತ ನನಗೆ ಏನೂ ಐಡಿಯಾ ಇಲ್ಲ ಆ್ಯಕ್ಚುಲಿ. ಅಲ್ಲಿ ಹೋದ್ಮ್ಯಾಗನೇ ನಾನು ನೋಡ್ಕೊ ನೋಡಿ ನನ್ನ ಬಜೆಟಿಗೆ ಕುಂದ್ರಬೇಕಾ, ನನಗೂ ಇಷ್ಟ ಆಗ್ಬೇಕಾ, ಆ ಥರದ್ರೊಳಗೆ ನಾನು ತೊಗೋಬೇಕಂತ ಅನ್ಕೊಂಡಿನಿ. ಸೊ ಬರ್ರಿ ಹೋಗೋಣಂತ ಮಿಕ್ಸಿ ತೊಗೊಂಬರಕ. ಕ್ಯಾವಿ ಹಾಕಿನ್ರಿ, ಸಿಂಪಲ್ ಈ ಥರ ಪರ್ಸ್ ತೊಗೊಂಡಿನಿ. ಇದು ಆ್ಯಕ್ಚುಲಿ ಇದು ಬಗಲ ಹಾಕೊಡ್ತೀನಿ ನೋಡ್ರಿ, ಇದು ತಳಗೆ ಬಿದ್ದಂಗೆ ಆಗ್ತದ, ಒಂದೊಂದು ಸರಿ ಕರೆಕ್ಟಾಗಿ ಕುಂಡ್ರದನೇ ಇಲ್ಲ. ಮತ್ತೆ ತೊಗೋಬೇಕು. ಅದು ಇನ್ನೊಂದು ಬ್ಯಾಗ್ ಐತೆ ನೋಡ್ರಿ, ಅದು ಫುಲ್ ಜಿಪ್ನು ಕೂಡ ಹೋಗೈತಿ. ಸೊ ಒಂದು ಕಂಫರ್ಟಬಲ್ ಆಗಿರುವಂಥ ಬ್ಯಾಗ್ ಬೇಕಾಗೈತೆ ನನಗೆ, ನೋಡ್ತೀನಿ. ಮೊನ್ನೆ ಜಾತ್ರೆಗೆ ತೊಗೋಬೇಕಂತ ಅಂದ್ಕೊಂಡ್ವಿ, ಟೈಮ ಸಿಗಲಿಲ್ಲ. ನೆಕ್ಸ್ಟ್ ಡೇ ಹೋಗಿದ್ರೆ ಆಯ್ತು ಬಿಡು ಅಂತ ಅಂದ್ಕೊಂಡ್ವಿ, ಹೋಗೋಕನೇ ಆಗಲಿಲ್ಲ. ಹಂಗಂತೇಳಿ ನನಗೆ ಇಲ್ಲಿ ಹಾಕೋತೀನಿ ನೋಡ್ರಿ, ಇದು ಹಿಂಗೆ ಜರ್ದು ಬಿದ್ದು ಬಿಡುತ್ತೆ. ಶಾರ್ಟ್ ಐತ್ರಿ ಇದು, ಸುಬ್ ಅಂತೀನಿ ಇಲ್ಲ, ಬಟ್ ಪೌಚ್ ಒಂದು ಮೊಬೈಲ್ ಇಟ್ಕೊಂಡು ಹೋಗ್ಬೋದು. ಅಂದ್ರೆ ಜಾರ್ ಜಾರ್ ಬೀಳ್ತದೆ. ಸ್ವಲ್ಪ ಉದ್ದಿತ್ತಪ್ಪ ಅಂದ್ರೆ ಹಿಂಗೆ ಸೈಡಿಗೆ ಹಿಂಗೆ ಹಾಕೊಂಡು ಹಿಂಗೆ ಸೈಡಿಗೆ ಹಾಕೋಬೋದು, ಸೇಫ್ಟಿ ಅದು. ಏನು ಬೀಳ್ತದ ಹೇಳ್ತದ ಅನ್ನಂಗೆ ಏನೂ ಅನ್ಸೋದೇ ಇಲ್ಲ. ಆಲ್ರೆಡಿ ಯಜಮಾನ್ರು ಹೋಗಿ ನಿಂತಿದ್ದಾರೆ ಈ ಕೆಳಗಡೆ, ನಾ ಹೋಗ್ಬೇಕು ನೋಡ್ರಿ. ಆ್ಯಕ್ಚುಲಿ ನಂಗೆ ಸಿಕ್ಕಾಪಟ್ಟೆ ನಿದ್ದೆ ಬರಾಕತ್ತಿತ್ತು, ಈಗ ಮತ್ತೆ ಬಿಟ್ರೆ ಆಗಲ್ಲ, ಮತ್ತೆ ಮಗಳು ಬರ್ತಾಳ್ರಿ ಸ್ಕೂಲಿಂದ. ಹಂಗಂತೇಳಿ ಮತ್ತು ಮೊಸರು ಕುಡಿ ಸುಮ್ಮನೆ ಬ್ಯಾಡ ನಡಿ ಈಗ ಹೋಗಿ ಬಂದ್ಬಿಡಮಂದ್ರೆ ಆಗಕ್ಕೆಲ್ಲ ಆಗುತ್ತೆ, ಹೋಗಿ ಬರಮ್ಮ ಅಂತೇಳಿ ಹೊರಟಿದ್ವಿ ನೋಡ್ರಿ. ಹಿಂಗಾದ್ರೆ ಮತ್ತೆ ಅದು ಟೈಮ್ ಕೂಡೇ ಬರಲ್ರಿ, ಮೊನ್ನೆ ಸರಿಗೆ ಹಿಂಗಾಗ್ಬಿಡ್ತು ವಾರ ಸೋಮವಾರ. ಅದಕ್ಕೆ ಹೊರಟಿದ್ವಿ ಇವಾಗ ನಾವು. ಯಜಮಾನ್ರು ವೇಟ್ ಮಾಡಕತ್ತಾರ, ಆಲ್ರೆಡಿ ಕುಂತಿದ್ದಾರೆ ಇಲ್ಲಿ, ನಿಂತಿದ್ದಾರೆ ನೋಡ್ರಿ. ಬರ್ರಿ ಹೋಗೋಣ. ಸಿದ್ದು ಮಾಮ ಕಮಿಂಗ್. ಈಗ ಅಂಗಡಿಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ. ಸಿದ್ದು ಮಾಮ ಸ್ವಲ್ಪ ಹೊರಗಡೆ ಹೋಗಿದ್ರು, ಮತ್ತು ಇವರು ಫೋನ್ ಹಚ್ಚಿದ್ರು. ಅಂದ್ರೆ ಅವ್ರು ಬಂದ ಮ್ಯಾಗೆ ತೊಗೋಬೇಕನ್ನೋದು ಯಜಮಾನ್ರದ್ದು. ಸಿದ್ದು ಮಾಮ ಹೆಂಗೆ ನಮ್ಗೆ ರಿಲೇಷನ್ ಅಂತಂದ್ರೆ, ಈಗ ಇವ್ರ ತಾತ, ನಮ್ಮ ಮನೆಯವ್ರ ತಾತ, ಸಿದ್ದು ಮಾಮ ಅವರ ತಾತ ಅಣ್ಣ ತಮ್ಮ ಆಗ್ಬೇಕು ನೋಡ್ರಿ. ಖಾಸ ಅಣ್ಣ ತಮ್ಮ ಅಂದ್ರೆ ಇವ್ರ ಮುತ್ಯ ಸಿದ್ದು ಮಾಮರ ಮುತ್ಯ ಖಾಸ ಅಣ್ಣ ತಮ್ಮ ಆಗ್ಬೇಕು ನೋಡ್ರಿ. ಸೊ ಇವಾಗ ಬರ್ರಿ ನಾವು ಕೂಡ ಒಳಗಡೆ ಹೋಗೋಣ ಅಂತ ಅಂಗಡಿ ಒಳಗಡೆ. ಸೊ ಅಂಗಡಿ ಹತ್ರ ಎಲ್ಲ ಗಾಡಿಗಳು ನಿಂದ್ರಿಸಿದ್ರಲ್ಲ, ಹಂಗಾಗಿ ಮತ್ತು ಅವ್ರ ಆ ಕಡೆ ಈ ಕಡೆ ಸರ್ಸಿ ಮತ್ತು ಹೋಗೋ ಬರೋ ಮಂದಿ ಅಂದ್ರೆ ಗಿರಾಕಿಗಳು ಗೆ ಜಾಗನ ಮಾಡ್ಕೊಡಕತ್ತಿದ್ರು ಅವರು. Sandeepa hotel ware and home appliances ಅಂತೇಳಿ. ಸೊ ಇಲ್ಲಿ ಎಲ್ಲ ಹೋಟೆಲ್ಗೆ ಅದು ಎಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು ಅದೆಲ್ಲ ಬೇಕಾಗ್ತಾವೆ ನೋಡ್ರಿ, ಅವೆಲ್ಲನೂ ಕೂಡ ಇಲ್ಲಿ ಸಿಗ್ತಾವ. ಸಾಕಷ್ಟು ವೆರೈಟಿ ಅದಾವ ನೋಡ್ರಿ ಇಲ್ಲೆಲ್ಲ. ಎಲ್ಲ ಗಾಡಿ ಈ ಕಡೆ ಈ ಕಡೆ ಸರ್ಚಾಡಿದ್ರು ನೋಡ್ರಿ, ಅಂದ್ರೆ ಜಾಗ ಮಾಡಿದ್ರಿ ಈ ಕಡೆ ಮುಂದೆ. ಸೊ ಬರ್ರಿ ಒಳಗಡೆ ಹೋಗೋಣ.
ಹೋಗೋಣ.
ಒಳಗಡೆ ಬಂದಿದ್ದೀವಿ ಫ್ರೆಂಡ್ಸ. ಇಲ್ಲೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಹಂಗೆ ಚಿಕ್ಕದಾಗಿ ತೊಗೊಂಡೆ ನಾನು. ಅಂದ್ರೆ ಇಲ್ಲಿ ಇದು ರೀ ಸಿಗಡಿ, ಸಿಗಡಿ ಅಂತಂದ್ರೆ ಈಗ ನಾವು ಅಡುಗೆ ಮಾಡ್ತೀವಲ್ಲ, ನನಗೆ ಹಿಂಗೆ ಮೂರು ಒಲಿದು ಇರ್ತೈತೆ ನೋಡ್ರಿ, ಆ ಥರದ್ದು ತೊಗೋಬೇಕಂತ ಸೆ ಆಸೆ ಐತಿ. ಬಟ್ ಈಗೇನು ತೊಗೊಳಂಗಿಲ್ಲ, ಜಸ್ಟ್ ಹೆಂಗೂ ಅಂಗಡಿಗೆ ಬಂದೀವಲ್ಲ ಅದಕ್ಕೋಸ್ಕರನೇ ಬರೋಕ್ಕಾಗಂಗಿಲ್ಲ. ಸೊ ಮಿಕ್ಸಿ ತೊಗೊಳಕ್ಕೆ ಬಂದಿದ್ವಿ, ಹಾಗೆ ಜಸ್ಟ್ ನೋಡ್ಕೊಂಡ್ರಾಯ್ತು ಅಂತ ಕೇಸಿ ಬಂದ್ವಿ. ಮತ್ತು ಆಮೇಲೆ ಇಲ್ಲ ಅವು ಬೇರೆ ಕಡೆ ಅದಾವು, ಮತ್ತು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಅಂತಂದರು ಸಿದ್ದು ಮಮ್ಮ. ಹಂಗಾಗಿ ಮತ್ತೆ ಮಿಕ್ಸಿ ಕಡೆ ಹೋದ್ವಿ. ಅಂಗಡಿ ದೊಡ್ಡದೇನೆ ಐತಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಸೊ ಸಿಕ್ಕಾಪಟ್ಟೆ ಸಾಮಾನು ನೋಡ್ರಿ. ಅಂದ್ರೆ ಎಲ್ಲ ಈಗ ಹೋಟೆಲ್ಗೆ ಸಣ್ಣ ಪುಟ್ಟದ್ದು ಹಿಂಗೆ ಚಾದ ಅಂಗಡಿ ಅದೆಲ್ಲ ಮಾಡ್ತಾರೆ ನೋಡ್ರಿ, ಆ ಥರದ್ದು ಮಂದಿಗೆ ಇಲ್ಲೆಲ್ಲ ರೀತಿಯಾದಂಥ ಸಾಮಾನುಗಳು ಅವರಿಗೆ ಬಜೆಟ್ ಫ್ರೆಂಡ್ಲಿನೂ ಕೂಡ ಇಲ್ಲಿದ್ದು ನೋಡ್ರಿ. ಬಟ್ ಈ ಫಸ್ಟ್ ಒನ್ನ ನಾವು ಮಿಕ್ಸಿನ ಅವರು ತೋರಿಸ್ತಾ ಇದ್ರು, ನೋಡೋಣ ಅಂತ ಫ್ರೆಂಡ್ಸ, ಯಾವತ್ತು ತೊಗೊತೀವಿ, ಯಾವ ರೇಟ ಏನು ಅಂತ ಹೇಳಿ. ಇದು ಫಸ್ಟ್ ಒನ್ ನೋಡ್ರಿ, ರೆಡ್ ಕಲರ್ದೊಳಗೆ ಐತ್ರಿ ಫ್ರೆಂಡ್ಸ್ ಇದು. ಯಜಮಾನ್ರಿಗಂತೂ ಅವ್ರು ಬಂದ್ಮ್ಯಾಗ ನೋಡಬೇಕು, ಅವ್ರು ಬಂದ್ಮ್ಯಾಗನೇ ತಗೋಬೇಕು ಅನ್ನೋದೊಂದು ಅವ್ರಿಗೆ ಭಾಳ ಆಸೆ. ಸೊ ಇಲ್ಲೆಲ್ಲ ಚ ಸ್ಪೂನ್ಗಳು ಎಲ್ಲ ರೀತಿಯಾದಂಥ ವೆರೈಟಿಗಳು ಅದಾವ ನೋಡ್ರಿ. ಇದು ಬ್ಲೂ ಕಲರ್ದೊಳಗೆ ಐತೆ ನೋಡ್ರಿ ಇದು ಮಿಕ್ಸಿ. ಯಜಮಾನ್ರು ಕೇಳ್ತಾ ಇದ್ರು ಎಷ್ಟು ಬಜೆಟ್ನೊಳಗೆ ಎಷ್ಟು ಬಜೆಟ್ದೊಳಗೆ ತೊಗೋಬೇಕು, ಎಷ್ಟು ರೇಟಿಂದ ಇರ್ಬೇಕು ಅಂತೇಳಿ. ಅಂದ್ರೆ ಹೋದ ತಕ್ಷಣ ನಮ್ಗೆ ಐಡಿಯಾ ಗೊತ್ತಾಗಲ್ಲ ರೀ ಫ್ರೆಂಡ್ಸ, ಯಾಕಂದ್ರೆ ಎಲ್ಲರಿಗೂ ಸ್ಟಾರ್ಟಿಂಗ್ ಅನ್ನೋದೊಂದು ಇದ್ದೇ ಇರ್ತೈತಿ. ಎಲ್ಲರೂ ತಿಳ್ಕೊಂಡೇನು ಹೋಗಿರಂಗಿಲ್ಲ, ಅಂಗಡಿಗೆ ಹೋದ್ಮ್ಯಾಗನೇ ಎಲ್ಲ ರೀತಿಯಾದಂಥ ಮಾಹಿತಿ ಸಿಗುವಂಥದ್ದು ನಮ್ಗೆ. ನಾನಂತೂ ಮದ್ವೆ ಟೈಮ್ದಾಗ ಮಮ್ಮಿ ಕೊಟ್ಟಿರುವಂಥದ್ದು ಅಷ್ಟೇ ಮಿಕ್ಸಿ, ಅದಾದ್ಮ್ಯಾಗ <laughs> ಎಲ್ರಿ ನಮಗೆ ಅದ್ರ ಅನುಭವನೇ ಇಲ್ಲ. ಬಟ್ ಇವಾಗ ತೊಗೊಳಕ್ಕೆ ಹೋಗಿದ್ದೀವಿ, ನೋಡಮಂತ ಫ್ರೆಂಡ್ಸ.
मालक हो आत्ता. हा, ती सातशे पन्नास जातो, सातशे पन्नास रुपये आता पॉवर.
हं? पावर ಅಂದ್ರೆ ಏನು? ಸಾತಶೆ ಪನ್ನಾಸ್ ರೂಪಾಯಿ ಬರುತ್ತೆ.
<laughs> ರೇಟ್ ಅನ್ನಂತ ನಾವು ಅಂತೇವು. ಈ ಕಡೆ ಸರಿ
ಇದಕ್ಕೆ ಮೂರೇ ಜಾರ್ ಬಂತು. ಹಂಗೆ ಇರ್ತದೆ ಕಂಪನಿ ಫರಕ್ ಅದು ಹಜಾರ್ ಹೇಳ್ತದೆ.
ಇದು ಅದ ಎಷ್ಟಿತ್ತು?
ಹ್ಮ್
ನಾಲ್ಕು
ಇದು ನೋಡು ಬಾಬಾ, ಅವು ನೋಡು ಜರ ಫರಕ್ ಇರ್ತದ, ರೊಕ್ಕ ಒಮ್ಮೆ ಹೋಗ್ತಿರ್ತಾವ. ಅವು ಬಾಂಡೆ ತೊಗೊಂಡು ನೋಡಲ್ ಕೈಯಾಗ ಮತ್ತೆ ಬಾಂಡೆ ದಾಕದ
ನೋಡಿದ್ನಿ.
ಥೋಡೆ ಸಾದಾ ಇವು, ಸಾದಾ
तुमचेच बहीण आहेत या.
ಹ್ಮ್ ಇರ್ಲಿಕ್ಕೆ ನಿಧಿನಿ.
ಅಯ್ಯೋ ಬೇಡ್ರಿ.
ಏ, ಎಷ್ಟು ಇದು?
ಹಾಂ,
ಅದು ಚೌಬೀಸ್
ಹ್ಞೂ, ಅದು ಚಾರ್ ಹಜಾರ್.
ಅದು ಕೊಡ್ತಾ ತೋ.
ಹಾಂ.
ಇಲ್ಲೆಲ್ಲ ನೋಡ್ರಿ ಎಷ್ಟೊಂದು ಸಾಮಾನುಗಳು ಅದಾವ ಫ್ರೆಂಡ್ಸ. ಬಟ್ ಎಲ್ಲ ಗಟ್ಟಿಮುಟ್ಟಿದ್ದು ಅಂಥದ್ದೇ ಅದ ನೋಡ್ರಿ. ಎಲ್ಲ ಕೈಲಿ ಅದೆಲ್ಲ ಮುಟ್ಟಿ ನೋಡಿ ನೋಡ್ತಾ ಇದ್ದೆ ನಾನು. ಬಟ್ ನಾವು ಮಿಕ್ಸಿ ತೊಗೊಳಕ್ಕೆ ಬಂದಿದ್ವಿ, ಹಂಗಾಗಿ ಮತ್ತು ಮಿಕ್ಸಿ ಜಾರ್ಗಳು ನೋಡಕತ್ತಿದ್ದೆ ನಾನು. ಬಟ್ ಏನಂದ್ರೆ ಅವು ಆಗಲೇ ಏನೇ ಈಗೇನು ತೋರಿಸಿದ್ರು ನೋಡ್ರಿ, ಅದು ರೇಟ್ ಕಮ್ಮಿ ಐತಿ. ಬಟ್ ಜಾರ್ಗಳು ಸ್ವಲ್ಪ ಸಾಧಾರಣ ಇದ್ದವು ರೀ, ಅವು ಫುಲ್ಲ ತೆಳ್ಳಗಿದ್ದವು ಅವು. ಮತ್ತು ಹಂಗಂತೇಳಿ ಇದೊಂದು ಮತ್ತು ಬೇರೆ ಕ್ವಾಲಿಟಿನೂ ಬೇರೆ ಪ್ರೈಸನ್ನು ಹೇಳಿದ್ರು ಫ್ರೆಂಡ್ಸ. ಅದ್ರದ್ದು ಜಾರ್ಗಳು ಅಂದ್ರೆ ಬಾಂಡೆಗಳು ಚಂದ ಇದ್ದವು, ಮತ್ತು ಕ್ವಾಲಿಟಿನೂ ಕೂಡ ಅದಾವ, ಗಟ್ಟಿನೂ ಇದ್ದವು. ಬಟ್ ಹಾಗಾಗಿ ಯಾವ್ದು ತೊಗೋಬೇಕು ಅಂದ್ರೆ ಹೋದ್ಮ್ಯಾಗ ಕನ್ಫ್ಯೂಸ್ ಆಗತ್ತೆ. ಈ ಕಡೆ ಕ್ವಾಲಿಟಿ ನೋಡ್ಕೊಂಡ್ರೆ ರೇಟ್ ಜಾಸ್ತಿ, ಮತ್ತು ಈ ಕಡೆ ರೇಟ್ ಕಮ್ಮಿ ನೋಡ್ಕೊಂಡ್ರೆ ಮತ್ತು ಅದು ಸ್ವಲ್ಪ ಕ್ವಾಲಿಟಿ ಇದ್ರೊಳಗೆ ಫರಕ್ ಅದ. ಯಾವ್ದು ತೊಗೋಬೇಕು ಯಾವುದಿಲ್ಲ ಅಂತ ಹೇಳಿ ಕನ್ಫ್ಯೂಸ್ ಆಗಕತ್ಬಿಟ್ಟಿತ್ತು. ಹಾಗೇನೆ ಮತ್ತು ಇಲ್ಲಿ ಸಿದ್ದು ಮಾಮ ಹೇಳ್ತಾ ಇದ್ರು, ಅದು ಅಂದರೆ ಇದು ಜ್ಯೂಸ್ ನೋಡ್ರಿ, ಜ್ಯೂಸ್ದು ಜಾರ್ ಇದು ಹೆಂಗೆ ಮಾಡೋದು ಇದು ಏನೋ ಗೊತ್ತಾಗೋಲ್ತಲ್ಲ, ತಳ ಬಿಡ ಅನ್ನತ್ತಿದ್ರು ಯಜಮಾನ್ರು. ಆ್ಯಕ್ಚುಲಿ ನನಗೂ ಇದು ಫಸ್ಟ್ ಟೈಮೇ ಈ ಥರ ಜಾರು, ನಮ್ಮ ಮನೆಗೆ ಇದ್ದಿದ್ದು ಬೇರೆನೇ ಐತ್ರಿ ಜ್ಯೂಸ್ದು. ಹಂಗಾಗಿ ಮತ್ತು ಅವ್ರು ಹೇಳತ್ತಿದ್ರು ಹಿಂಗೆ ಒಳಗಡೆ ಎಲ್ಲ ಹಣ್ಣು ಹಂಪ್ಲ ಎಲ್ಲ ಹಾಕೋಣ, ಅದೆಲ್ಲ ಮಿಕ್ಸಿ ಚಾಲು ಮಾಡಿದ್ಮ್ಯಾಗ ರಸ ಹೊರಗೆ ಬರ್ತಾ, ಮತ್ತದು ಏನದು ಸೊಪ್ಪೆ ಅದೆಲ್ಲನೂ ಒಳಗಡೆ ಉಳ್ಕೊಳತ್ತ ಅಂತ ಹೇಳಿ ಹೇಳ್ತಾ ಇದ್ರು ಅವರು. ಸೊ ಹಾಗೆ ಇದು ಮತ್ತು ನೋಡಿದ್ವಿ ನಾವು ಎಷ್ಟು ಅಂದ್ರೆ ಒಂದು ಇದು ಹಜಾರ್ದು ವ್ಯಾಟ್ ಇತ್ತು ರೀ, ಮತ್ತು ಏಳ್ನೂರ ಐವತ್ತು ವ್ಯಾಟ್ದು ಕೂಡ ಇತ್ತು. ಎರಡಕ್ಕೂ ಕಂಪೇರ್ ಮಾಡಿದ್ರೆ ಸೊ ನೋಡ್ಬೇಕು ಇನ್ನು ಯಾವತ್ತು ತೊಗೋತೀವಿ ಏನಂತ ಇನ್ನೂ ಫಿಕ್ಸ್ ಅಂತೂ ಆಗಿಲ್ಲ ಫ್ರೆಂಡ್ಸ. ಬಟ್ ಹಂಗೆ ನಾವು ಎರಡೂ ಮಿಕ್ಸಿ ಏನು ಚೆಕ್ ಮಾಡ್ತಿದ್ವಿ ಎಲ್ಲ ರೀತಿಯಿಂದನೂ. ಇನ್ನು ನೋಡಮಂತ ಯಾವುದೆಲ್ಲ ತೊಗೊತೀವಿ ಇಲ್ಲ ಅಂತ ಹೇಳಿ. ಸೊ ಅಲ್ಲಿ ನಾವು ಮಿಕ್ಸಿನ ಫೈನಲ್ ಮಾಡಿ ಬಂದೀವಿ ಫ್ರೆಂಡ್ಸ್. ಅದಾದ್ಮ್ಯಾಗ ಯಜಮಾನ್ರಿಗೆ ನೈಟ್ ಪ್ಯಾಂಟ್ ತೊಗೊಳೋದಿತ್ತು. ಮೊನ್ನೆ ಡಿ ಮಾರ್ಟ್ದಾಗ ಹೋದಾಗೂ ಅವ್ರು ತೊಗೊಳ್ಳಿಲ್ಲ, ನೋಡಿದ್ವಿ ಬಟ್ ತೊಗೊಳ್ಳಿಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ಮಾಮೂಲಿ ಏನು ಇದಕ್ಕೆ ನಾವು ಈ ಅಂಗಡಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ ರೀ, ಇದು ಫೇವ್ರೇಟ್ ಅಂಗಡಿ ಆಗ್ಬಿಟ್ಟೈತೆ ನಮಗೆ. ಸೊ ಇಲ್ಲಿ ನಾವು ನೈಟ್ ಪ್ಯಾಂಟ್ ತೊಗೊಳಕ್ಕೆ ಬಂದಿದ್ವಿ. ಎರಡು ಕಲರ್ ಇದ್ದವು ರೀ ಫ್ರೆಂಡ್ಸ ಇಲ್ಲಿ, ಒಂದು ಬ್ಲೂ ಕಲರ ಒಂದು ಬ್ಲ್ಯಾಕ್ ಕಲರ. ಸೊ ಯಜಮಾನ್ರಿಗೆ ಬ್ಲೂ ಕಲರ್ ಅಷ್ಟೊಂದು ಲೈಕ್ ಆಗಲಿಲ್ಲ. ಮತ್ತೇನು ಮಾಡೋದು, ಈಗ ಇರೋದ್ರೊಳಗೆ ಎರಡು ಕಲರ, ಅದೊಂದು ಇದೊಂದು ಐತಂತೇಳಿ ನಾನು ಸ್ವಲ್ಪ ತ್ರೀ ಫೋರ್ತ್ನೊಳಗೆ ತೊಗೋರಿ, ಹಿಂಗೆ ಹಾಫ್ನ್ಯಾಗ ತೊಗೋರಿ, ಸ್ವಲ್ಪ ಅದ್ರಾಗೆ ಚಂದ ಕಾಣಿಸುವಂಥವು, ಅಂದ್ರೆ ಮೊಣ್ಕಾಲು ಕಿಲೆ ಕೆಳಗಡೆ ಇರೋ ಕೂಡ ಈಗ ಬರ್ತಾವ್ರಿ ತ್ರೀ ಫೋರ್ತ್ ಒಳಗೆ. ಅಂಥದ್ರೊಳಗೆ ಇದ್ರೆ ತೆಗೀರಿ, ಒಂದು ಸ್ವಲ್ಪ ವೆರೈಟಿ ಕಾಣಿಸ್ಬೇಕು, ಇದೇನಿದು ಅಂತ ಕೇಸಿ ಬೇರೆ ಥರದ್ದು ಸ್ವಲ್ಪ ಚೇಂಜಸ್ ಮಾಡ್ಕೋರಿ. ಬಟ್ಟೆದೊಳಗಾಗಲಿ ಸ್ವಲ್ಪ ಹೇರ್ ಸ್ಟೈಲ್ದಾಗಲಿ ಯಾವಾಗ ಅವಾಗವಾಗ ಸ್ವಲ್ಪ ಚೇಂಜಸ್ ಮಾಡ್ಕೋತಾ ಇದ್ರೆ ಒಂಥರ ಏನೋ ನಮಗೂ ಖುಷಿ ಅಂತ ಅನ್ನಿಸ್ತಿರ್ತದೆ. ಯಜಮಾನ್ರಿಗೆ ಆ ಥರ ಎಲ್ಲನೂ ಟೇಸ್ಟ್ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ತೀನಿ ನಾನು. ಅವ್ರ ಜೊತೆ ಕೂಡಿ ನಾನು ಇತ್ತೀಚೆಗೆ ಹಂಗೆ ಆಗ್ಬಿಟ್ಟೀನಿ ಫ್ರೆಂಡ್ಸ್. ಮೊದ್ಲಾದ್ರೆ ನಾನು ಭಾಳ ಚೂಸಿಯಾಗಿರ್ತಿದ್ದೆ, ಬಟ್ ಇವಾಗಂತ್ರೂ ಫುಲ್ ಒಂಥರ ಲೇಜಿತನ ಮತ್ತು ಹೋಲ್ಬಿಡ ಕಡೆ ಯಾವ್ದಾರ ಹಾಕ್ಕೊಳೋದು ಮಾಡೋದು ಈ ಥರ ಆಗಕತ್ಬಿಟ್ಟು ನಾನು ಸವಾಸ ದೋಷ ನೋಡ್ರಿ, ನನಗೂ ಹಂಗೈತಿ. ಬಟ್ ಯಜಮಾನ್ರಿಗೆ ತೊಗೊಳತ್ನಾಗ ಅವ್ರಿಗೆ ತಿಳಿಲಿಕ್ಕಂದ್ರೆ ನನಗೊಂದು ಆಸೆ ಇರುತ್ತಲ್ಲ ಈ ಥರ ಹಾಕ್ಕೋಬೇಕು ಅವ್ರು ಅಂತೇಳಿ. ಹಂಗಾಗಿ ಮತ್ತು ಕೇಳ್ತಾ ಇದ್ದೆ ಅವರಿಗೆ, ಇಲ್ಲ ಇದೇ ತೊಗೋರಿ, ಸ್ಟ್ರೆಚಬಲ್ ಐತಿ, ನಿಮ್ಗೆ ಹೆಂಗೆ ಬೇಕಾದರೂ ವಾಶ್ ಮಾಡಿ ನೀವು ಹಾಕ್ಕೋಬೋದ, ಬಿಸ್ಲಿಗೆ ಹಾಕಿದ್ರೂ ಏನಾಗಂಗಿಲ್ಲ ಅಂತ ಹೇಳಾಕತ್ತಿದ್ರು. ಯಜಮಾನ್ರೇ ಹೋಲ್ ಬಿಡೆ ಅಂತ ನಿಂತ ಸುಮ್ಮ ಏನು ಮಾಡ್ತಿದ್ದೆ ಕಡೆ ಇರಲ್ಲಕ್ಕ, ಯಾವ್ದಾರ ಒಂದು ತೊಗೊಂಡು ಹಾಕೊಳೋದೇ ಇರ್ತದೆ ರಾತ್ರಿ ಅಂತ ಅನ್ನತ್ತಿದ್ರು ಅವರು. ಸರಿ ಬಿಡಪ್ಪ ನೀನೇ ಹಾಕೋಣ, ಮತ್ತು ನಾನಾರ ಏನು ಮಾಡಲಿ, ತೊಗೊಂಡು ನಡೀರಿ ಅಂತ ಕೇಸಿ ಮತ್ತು ಬ್ಲ್ಯಾಕ್ ಕಲರ್ ತೊಗೊಂಡಿವ್ರಿ ಫ್ರೆಂಡ್ಸ್. ಇವು ಎರಡದ್ರೊಳಗೆ ಯಜಮಾನ್ರು ಇರಲಿ ಬ್ಲ್ಯಾಕನೇ ಅಂತಂದರು. ಸೊ ಬ್ಲ್ಯಾಕ್ ನೈಟ್ ಪ್ಯಾಂಟ್ ತೊಗೊಂಡ್ವಿ. ಇಲ್ಲಿ ನೋಡ್ರಿ ಪಿಲ್ಲು ಬೂಟ್ ಹಾಕೊಳಕತ್ತಿದ್ದಾನ್ರಿ, ಕೆಳಗಡೆ ಕುಂತಿದ್ದಾನ. ಸೊ ಮಕ್ಳು ನಾವ ಒಂದ್ಸರಿ ಇಲ್ಲಿ ಕುಂತ್ರ ಮಾಡಿದ್ರೆ ಅಸಹ್ಯ ಅಂತ ಅನಿಸ್ತೀವಿ, ಅನ್ಕೋತೀವಿ, ಅಯ್ಯೋ ಅಂತ ಚೀಪಾಗಿ ನೋಡ್ತಾರಂತ ಅನ್ಕೋತೀವಿ. ಬಟ್ ಮಕ್ಳಿಗೆ ಆ ಥರದ್ದು ಯಾವುದೇ ಭೇದ ಭಾವನೆ ಇಲ್ಲ ನೋಡ್ರಿ. ಅಲ್ಲೆಲ್ಲ ಮಕ್ಕಳು ಸೈಕಲ್ ತೊಗೊಂಡು ಆಡಾಕತ್ತಿದ್ರು. ಈ ನನ್ನ ಮಗ ಅವ್ರು ನೋಡ್ಕೋತ ಅಲ್ಲೇ ಹಂಗೆ ಅಂದ್ರೆ ಅಂಗಡಿ ಮುಂದ್ಗಡೆನೆ ಸ್ವಚ್ಛ ಇತ್ರಿ ಅಲ್ಲಿನೆಲ್ಲ. ಸೊ ಅಲ್ಲಿ ಕುತ್ಕೊಂಡು ಬೂಟ್ ಅದನ್ನೆಲ್ಲನೂ ಕೂಡ ಹಾಕ್ಕೊಂಡ. ಸೊ ನೈಟ್ ಪ್ಯಾಂಟ್ ತೊಗೊಂಡ್ವಿ, ಬರ್ರಿ ಹೋಗೋಣಂತ. ನೈಟ್ ಪ್ಯಾಂಟ್ ತೊಗೊಂಡು ಆದ್ಮ್ಯಾಗ ಇಲ್ಲಿ ನನ್ನ ಸ್ಲಿಪ್ಪರ್ ನೋಡ್ತಿರ್ಬೋದು ನೀವು, ಎಲ್ಲ ಹಾಳಾಗಿದ್ದಾವೆ ಫ್ರೆಂಡ್ಸ. ಇದು ಹಿಂಗೆ ಎಲ್ಲಿಗಾರ ಹೊರಗೆ ಹೋದ್ರೆ ಮಾಡಿದ್ರೆ ಇವ ಯೂಸ್ ಮಾಡೋದಾಗೈತಿ. ಮತ್ತು ಹಂಗೆ ಟಾಯ್ಲೆಟಿಗೆ ಹೋದ್ರೂ ಎರಡಕ್ಕೂ ಇವ ಯೂಸ್ ಮಾಡೋದಾಗ್ಬಿಟ್ಟೈತಿ ನನಗೆ. ಸೊ ಹಂಗಾಗಿ ತೊಗೊಂಡ್ರಾಯ್ತು ಒಂದು ಜೊತೆ ಚಪ್ಪಲ, ಹಿಂಗೆ ಪಟ್ ಅಂತ ಹೋಗಕ್ಕೆ ಬೇಕಲ್ರಿ ಅದಕ್ಕಂತೇಳಿ. ಮತ್ತು ಒಂದು ಜೊತೆ ಸ್ಯಾಂಡಲ್ ಅದಾವ, ಹಿಂಗೆ ಸಣ್ಣ ಪುಟ್ಟದಕ್ಕೆ ಹಿಂಗೆ ಹೋಗೋದಕ್ಕೆ ಪಟ್ ಅಂತ ಹಾಕೋತ ಹೋಗೋದಕ್ಕೆ ಅದಕ್ಕೆ ನನಗೆ ಒಟ್ಟು ಇಲ್ಲದಾಗೈತಿ. ಇವು ನೋಡಿದ್ರೇ ನೀವು ಹೆಂಗೆ ಯೂಸ್ ಮಾಡಿರ್ಬೋದಪ್ಪ ಅಂತ ಅನ್ಕೋತಿರ್ಬೋದು. ಬಟ್ ಈಗ ಹಳೆ ಮನೆ ಕಡೆದೆಲ್ಲ ಹೋಗ್ತೀವಿ ನೋಡ್ರಿ, ಅಲ್ಲೇ ನಡೀತದೆ ಈಗ ಅಂತೇಳಿ ಮತ್ತು ಹಂಗೆ ಯೂಸ್ ಮಾಡಾಕತ್ತಿದ್ನಿ ಅವನ್ನ. ಬಟ್ ಒಂದೊಂದು ಸರಿಗ ಸರಿ ಅನ್ಸೋದೇ ಇಲ್ಲ ಯಾಕೋ. ಇಲ್ಲಿ ನೋಡ್ತಿರ್ಬೋದು ನೀವು, ಅದು ಆಲ್ರೆಡಿ ಹೋಗೈತಿ, ಬದು ಕಿತ್ತಿ ಲೂಸನ್ನು ಕೂಡ ಆಗೈತ್ರಿ ಅಲ್ಲಿ, ಹೆಬ್ಬಳ್ಳ ಬಲ್ಯಕ ಲೂಸನ್ ಆಗೈತಿ. ಸೊ ಅದ್ರಾಗನೇ ಅಡ್ಜಸ್ಟ್ ಮಾಡ್ಕೊಂಡು ಯೂಸ್ ಮಾಡಾಕತ್ತಿದ್ನೆ. ಸೊ ಫೈನಲಿ ಈಗ ಒಂದು ಜೊತೆ ತೊಗೊಂಡ್ರಾಯ್ತು, ಏನು ಇದ್ರೊಳಗನೆ ಏನು ಹಾಕ್ಕೊಂಡು ಯೂಸ್ ಮಾಡೋದು, ಎಲ್ಲಿಗಾರ ಹೋದ್ರೆ ಒಂಥರ, ಎಲ್ಲಾರ ಬಿಡಕ್ಕೆ ಯಾರ ಮನೆ ಮುಂದಾರ ಬಿಡಕ್ಕೆ ಒಂಥರ ಮುಜುಗರ ಅಂತ ಅನ್ಸಕತ್ತಿ ಬಿಟ್ಟಿತ್ತು ನನಗೆ. ಇದು ಮನ್ಯಾಗಾದ್ರೆ ಈಗ ಟಾಯ್ಲೆಟ್ಗಾದ್ರೆ ಯೂಸ್ ಮಾಡ್ಬೋದು, ಬಟ್ ಹೊರಗಡೆ ಹಾಕ್ಕೊಂಡು ಯಾರ ಮನೆ ಮುಂದಾದ್ರೆ ಬಿಟ್ಟು ಹೋಗ್ಬೇಕಂದ್ರೆ ಒಂಥರ ಯಾಕೋ ಫೀಲನ್ನೇ ಚಲೋ ಅನ್ಸಕತ್ತಿದ್ದಿಲ್ಲ. ಇಲ್ಲೆಲ್ಲ ನೋಡಕತ್ತಿದ್ದೆ ನಾನು, ಅವರು ಅಂದ್ರೆ ಜಾಸ್ತಿ ರೇಟನ್ನು ಇರಬಾರ್ದು, ಮತ್ತು ತೀರಾ ಸಿಂಪಲ್ಲು ಕಾಣಿಸ್ಬಾರ್ದು, ನೋಡೋಕೆ ಚಂದ ಇರ್ಬೇಕು, ರೇಟು ಕಡಿಮೆ ಇರ್ಬೇಕು ಕಡಿಮೆ ಇರ್ಬೇಕು ಅನ್ನೋದು, ರಫ್ ಆ್ಯಂಡ್ ಟಫನ್ನು ಯೂಸ್ ಆಗ್ಬೇಕು ಅನ್ನೋದು ನಂದು ಒಂದು ಉದ್ದೇಶ ರೀ. ಹಂಗಾಗಿ ನಾವು ಅವ್ರಿಗೆ ಹೋದ ತಕ್ಷಣ ಅದೇ ಹೇಳಿದೆ. ಸೊ ಅವ್ರು ತೆಗಿತಾ ಇದ್ದಾರೆ ನೋಡ್ರಿ, ಏನು ದುನಿಯದೇ ಸೈಜ್ ಅದಾವು, ದುನಿಯದೇ ಇದದ ತೊಗೋರಿ, ನೀವು ಹೆಂಗೆ ಬೇಕಾದರೂ ಯೂಸ್ ಮಾಡ್ಬೋದು, ವಾಟ್ರ ವಾಟರ್ ಪ್ರೂಫ್ ಅಂತ ಕೇಸನ್ನು ಹೇಳ್ತಾ ಇದ್ರು. ಎಲ್ಲನೂ ಹಾಕ್ಕೊಂಡು ಹಾಕ್ಕೊಂಡು ನೋಡಕತ್ತಿದ್ದೆ ನಾನು, ಎಲ್ಲ ನನ್ನ ಸೈಜನ್ನೇ ಕೊಟ್ಟಿದ್ರು, ಅಂದರೆ ಹೆಚ್ಚು ಕಮ್ಮಿ ಏನೂ ಇರಲಿಲ್ಲ. ಸೊ ಫೈನಲಿ ನೋಡಮಂತ ಯಾವತ್ತು ತೊಗೊತೀವಂತ ಹೇಳಿ.
ಸೊ ಅದಾದ್ಮ್ಯಾಗ ಇಲ್ಲಿ ನೋಡ್ರಿ ಕಲ್ಲಂಗಡಿ ಹಣ್ಣ ತೊಗೊಂಡ್ರಾಯ್ತು ಅಂತೇಳಿ. ಇಲ್ಲಿ ಈಗ ಆಲ್ರೆಡಿ ಗೊತ್ತಲ್ಲ, ಈಗ ಬೇಸಿಗೆ ಸ್ಟಾರ್ಟ್ ಆಯ್ತ್ರಿ. ಮತ್ತು ನನಗಂತೂ ಈಗ ನೈಟ್ ಸ್ವಲ್ಪ ಜಾಸ್ತಿ ಎಡಿಟಿಂಗ್ ಕೆಲಸ ಇರ್ತದೆ, ಹಂಗಾಗಿ ಲೇಟಾಗಿ ಮುಕ್ಕೊಳೋದ್ರಿಂದ ಕಣ್ಣು ಉರಿ ಆಗೋದು, ಹೀಟ್ ಆಗೋದು ಈ ಥರ ಎಲ್ಲ ಜಾಸ್ತಿ ಆಗೇ ಆಗ್ತಿರ್ತದೆ. ಮತ್ತು ಈಗ ಇವಾಗ ಸ್ಟಾರ್ಟಿಂಗನೇ ಒಂದು ಸ್ವಲ್ಪ ನಾವು ಈ ಥರ ತಣ್ಣಂದು ಲಿಕ್ವಿಡ್ ನೀರಿಂದ ಅಂಶ ಇರುವಂಥ ಹಣ್ಣುಗಳ್ನ ತಿಂತಾಯಿದ್ರೆ ದವಾಖಾನೆ ಹಾಕೋ ರೊಕ್ಕನೂ ಕೂಡ ಕಡಿಮೆ ಆಗ್ತದೆ. ತಿಂದು ಉಂಡಿದ್ದು ಮೈಗೆ ಹತ್ತದ್ರಿ, ದವಾಖಾನಿದು ಎಣ್ಣೆ ಗುಳಿಗೆ ಏನು ಮೈಗೆ ಹತ್ತಲ್ಲ. ಇಲ್ಲೆಲ್ಲ ಆಲ್ರೆಡಿ ಈಗ ನೋಡ್ರಿ ಹೊರಗಡೆ ಕಾಲಿಟ್ರೆ ಒಂದು ಸ್ವಲ್ಪ ಹಿಂಗೆ ಒಂದು ಸೌನ ಅಂಚಿನಂಗೆ ಕಾಲಿಟ್ಟಂಗೆ ಫುಲ್ ಹೀಟರಿ, ಪಾದ ಅದೆಲ್ಲ ಉರಿಯೋದು, ಕಣ್ಣು ಉರಿ ಇದೆಲ್ಲ ಆಗಕತ್ತದ ಈಗಲೇ. ಹಂಗಾಗಿ ಸ್ವಲ್ಪ ಹಣ್ಣು ಹಂಪ್ಲ ತಿನ್ನಮಂತ ಹೇಳಿ ಬಂದೀವ್ರಿ. ಯಜಮಾನ್ರು ತೊಗೊಂಡು ಹೊಂಟ್ರ ಅವನ್ನೆಲ್ಲ ಮ್ಯಾಗಿಡಕ. ಸೊ ಮತ್ತು ಗಾಡಿ ಹಿಂಗೆ ಬಿಟ್ರೆ ಮತ್ತು ಮರ್ತಂಗೆ ಆಗುತ್ತೆ. ಏ ನಿಂದ್ರು ನಿಂದ್ರು ಅದಕ್ಕಂತ ಮತ್ತು ಸ್ನೇಹನ್ ಸ್ಕೂಲ್ ಬಿಡೋ ಟೈಮ್ನ ಆಗೈತೆ ನೋಡ್ರಿ. ಹುಡುಗರು ಬರಾಕತ್ತಾವ. ಆಕಿ ಒಂದು ಹತ್ತು ಹನ್ನೆರಡು ನಿಮಿಷ ಲೇಟಾಗೇ ಬರ್ತಾಳ್ರಿ ಎಲ್ಲ ಹುಡುಗರ್ಕಿನ. ಮೊದಲೆಲ್ಲ ಒಂದನೇತೆ ಎರಡನೇತೆ ಮೂರನೇತೆ ಹಿಂಗತೆ ಬಿಡ್ತಾರೆ ಸಣ್ಣ ಸಣ್ಣ ಮಕ್ಕಳು. ಅದಾದ್ಮೇಲೆ ಮತ್ತು ನಾಲ್ಕು ಐದು ಆರು ಏಳು ಹಿಂಗೆ ಬಿಡ್ತಾರೆ. ಅದಕ್ಕೆ ಈಗ ಹೋಗೇಸಿ ಕರ್ಕೊಂಬರ್ತೀನಿ ರೀ ಗಾಡಿ ತೊಗೊಂಡೋಗಿ. ಇವನು ನಿಂತ ನೋಡ್ರಿ ಗಾಡಿ ತೊಗೊಂಡು ಹೋಗಮ್ಮ ನಾನು ಕಳ್ಳ. ನಡ್ರಿ ಹೋಗಮ್ಮ. ಗಾಡಿ ತೊಗೊಂಡು ಹೋಗ್ಬೇಕನ್ನೋಷ್ಟೊತ್ತಿಗೆ ಗೇಟ್ ಹತ್ರನೇ ಮಗಳು ಕಾಣಿಸ್ಕೊಂಡೋಡ್ರಿ. ಹಾಗಾಗಿ ಮತ್ತು ನಾವೊಂದು ಎರಡು ರೌಂಡ್ ಗಾಡಿ ತೊಗೊಂಡು ಸುತ್ತಾಡಿದ್ರೆ ಆಯಿತು. ಮತ್ತು ಹಿಂಗೆ ಬಿಟ್ರೆ ಅದು ಕಲ್ತದ್ದು ಮತ್ತು ಮಿಸ್ ಮಾಡ್ಕೊಂಡಂಗೆ ಆಗ್ತದಂತೇಳಿ ಮತ್ತು ಪಿಲ್ಲುನ ಕರ್ಕೊಂಡು ಒಂದು ಎರಡು ರೌಂಡ್ ಹಾಕಿದೆ ನಾನು. ಮಗಳು ವಿಡಿಯೋ ಮಾಡಾಕತ್ತಿದ್ದಾಳೆ ನೋಡ್ರಿ ಫ್ರೆಂಡ್ಸ. ಪಿಲ್ಲು ಅಂತೂ ಈ ಥರ ಮುಂದೆ ಬಂದು ನಿಂತು ಬಿಡ್ತಾನೆ. ಅವ ಮುಂದಿದ್ರೇ ನನಗೂ ಒಂಥರ ವೈನ್ ಅನ್ಸುತ್ತೆ ಸ್ಕೂಟಿ ಹೊಡ್ಯೋದಕ್ಕೆ. ನನಗೆ ಡಬಲ್ ಸೀಟ್ ಅದೆಲ್ಲನೂ ಕೂಡ ಹೊಡ್ಯಕ್ಕೆ ಹೆದರಿಕೆ ಆಗಲ್ರಿ, ನನಗೆ ವೇಟ್ ಕಂಟ್ರೋಲ್ ಮಾಡ್ತೀನಿ. ಬಟ್ ಹೈವೇಗೆ ಹೋಗೋದು ಸ್ವಲ್ಪ ಹೆದರಿಕೆ. ಫ್ರೆಂಡ್ಸ ಮನೆಗಂತೂ ಬಂದು ನೋಡ್ರಿ ಸದ್ಯಕ್ಕೆ. ಸ್ನೇಹನ್ ಕೂಡ ಅದೇನೋ ಸ್ವಲ್ಪ ಏನೋ ಏನೋ ಹೇಳಿದ್ಲಪ್ಪ ಕಿರಿ ಸ್ವಚ್ಛತಾ ಮಾನಿಟರ್ ಅಂತ ಹೇಳಿ ಕೇಸ್ರಿ. ಅದಕ್ಕೇನೋ ಒಂದು ಸ್ವಲ್ಪ ಮಾತಾಡಿ ವಿಡಿಯೋ ಮಾಡಿ ಕಳ್ಸೋದಂತ. ಆಕಿ ಏನು ಮಾಡತ್ತಾಳೆ ನಿಮ್ಗೆ ತೋರಿಸ್ತೀನಿ ಸದ್ಯಕ್ಕೆ ನಾನು. ಸೊ ಮಕ್ಕಳದು ಈಗಿಂದು ಸ್ಟಡಿ ಅಂದ್ರೆ ನೋಡ್ರಿ ಏನೇನೋ ಥಿಂಕ್ ಮಾಡೋಕತ್ತಾಳ. ಟ್ರೈಪಾಡ ಇದು ನಂದ್ರಿ, ಮೊಬೈಲ್ ಅವ್ರ ಪಪ್ಪಂದು. ಸೊ ಹಾಗಾಗಿ ಏನೇನೋ ಥಿಂಕ್ ಮಾಡಿ ಥಿಂಕ್ ಮಾಡಿ ಥಿಂಕ್ ಮಾಡಿ ವಿಡಿಯೋ ಮಾಡಿ ಹೇಳಿ ಅವ್ರ ಮೇಡಮರಿಗೆ ಶೇರ್ ಮಾಡಾಕತ್ತಾಳ. ಹಾಗೆ ವಿಡಿಯೋ ಮಾಡೋದು ಶೇರ್ ಮಾಡೋದು ವಿಡಿಯೋ ಮಾಡೋದು ಶೇರ್ ಮಾಡೋದು. ಈ ನನ್ನ ಮಗಂದು ನೋಡ್ರಿ ಕೆಲಸ ಏನು ನಡ್ದದಿಲ್ಲ. ಏಯ್ ಬಿಡು ಅದನ್ನು, ಬಿಟ್ಟು ಬಿಡು ಬಾ ಆ ಕಡೆ.
ಸುಮ್ಮಿರಂದ್ರಲ್ಲನ? ಹಾಂ, ಕಲ್ಲಂಗಡಿ ರೀ ಅದು ಕಟ್ ಮಾಡಿಕೊಟ್ಟಿದ್ರಲ್ಲ, ಮ್ಯಾಗಿಂದ ಒಂದು ಪೀಸ್ ತೊಗೊಂಡು ಕುರ್ಚಿ ಹಾಕ್ಕೊಂಡು ಬಂದು ಕುತ್ಕೊಂಡು ತಿಂದಾನಿ ಇಲ್ಲಿ.
मम्मी,
ಪುರ್ಸತ್ಗಿನೇ ಇಲ್ಲ. ಏನ
एकवीस व्हिडिओ झालेत माझे, एकवीस.
ಆಯಿತು? ಇಪ್ಪ
नाही, अजून करायचं. एकवीस व्हिडिओ झाले माझे.
ಈಗ ಆಗ್ಯಾವ ಕಳಿಸಿದ್ದು. ಇನ್ನು ಎಷ್ಟು ಮಾ ಹಾಂ
काल वर्गामध्ये चार केले आणि तू दोन केली आल्यावर आणि मग इथे अ, इथे दहा केले, अ, सगळं म्हणून एकवीस झालं.
ಹಾಂ ಹಾಂ ಹ್ಞೂ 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 ಬರ್.
पिल्लू, तू माझ अगं असं असं पळून जा.
ಇನ್ನೇ ಹತ್ತು ಮಾಡಿದಿ, ಹತ್ತು ನಾಲ್ಕು ಹದಿನಾಲ್ಕು ಹದ್ ಹದಿನಾರು ಆಗ್ಯಾವ, ಸೋಳದಲ್ಲೇ.
सोळा.
ಶಾಳಾತ್ ಜಾಸ್ತಿ केले वाटते बहुतेक.
हा, शाळेमध्ये चार केले, घरी आल्यावर दोन केले, आता इथे अकरा का दहा केले.
दहा
चार केले.
सोळा झाले, सगळं मिळून सोळा झाले.
पाच केले.
चुकली का बघ कुठं.
बे नाही ग.
ಓಕೆ ರೀ, ಈಗ ಮತ್ತೆ ವಿಡಿಯೋನು ಲೆಂತಿ ಆಗ್ತದೆ. ನಾನು ಯಾವ್ದು ಮಿಕ್ಸಿ ತೊಗೊಂಬಂದೀನಿ ಮತ್ತು ಹಂಗೆ ಯಜಮಾನ್ರಿಗೆ ನೈಟ್ ಪ್ಯಾಂಟು ಕೂಡ ತೊಗೊಂಬಂದೀನಿ. ನಾನು ನೆಕ್ಸ್ಟ್ ವ್ಲಾಗ್ದೊಳಗೆ ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೊತೀನಿ. ಈಗ ವಿಡಿಯೋನ ಕಂಟಿನ್ಯೂ ಮಾಡೋಕೆ ಹೋಗಂಗಿಲ್ಲ ರೀ, ಮೊಬೈಲ್ದಾಗ ಫುಲ್ ಚಾರ್ಜ್ ಇಳೋದು ನಂದು. ಸೊ ಹಾಗಾಗಿ ಮೊಬೈಲಿಗೆ ಈಗ ಚಾರ್ಜ್ ಹಾಕ್ತೀನಿ. ಹಂಗೆ ಅದಕ್ಕೆಂದೇ ಸ್ನೇಹಾಗ ಅವ್ರ ಪಪ್ಪನ ಮೊಬೈಲ್ ತೊಗೊಂಡು ಮಾಡವ ಅಂತಂದೆ. ನಂದು ಹಾಕ್ಬೇಕು ರೀ ಸದ್ಯಕ್ಕೆ. ಮತ್ತು ಫುಲ್ ಡೌನ್ ಆಗಿಬಿಡ್ತಪ್ಪ ಈಗ ಎಂಟು ಒಂಬತ್ತು ಪಾಯಿಂಟ್ ಆತಂದ್ರೆ ಚಾರ್ಜ್ ಆಗೋದಕ್ಕೆ ಒಳ್ಳೆ ಎರಡು ತಾಸು ಎರಡೂವರೆ ತಾಸು ಮ್ಯಾಗ ಹೋಗುತ್ತೆ ರೀ. ಇದು ಯಾಕೋ ಸ್ವಲ್ಪ ಸ್ಲೋ ಆಗಿಬಿಟ್ಟೈತಿ. ಮೊದಲ ಒಂದು ಒಂದೂವರೆ ತಾಸು ಅನ್ನೋಷ್ಟೊತ್ತಿಗೆ ಫುಲ್ ಆಗಿಬಿಡ್ತಿತ್ತು. ನಾ ಯಾವಾಗಲೂ ಮೂವತ್ತರ ಮೂವತ್ತು ಪಾಯಿಂಟ್ ತಳಗಡೆ ಚಾರ್ಜ್ ಇಳಿಗೊಡಂಗಿಲ್ಲ. ಮತ್ತು ಹಿಂಗೆ ಹೊರಗೆ ಹೋದಾಗ ಮಾಡಿದಾಗ ಸ್ವಲ್ಪ ಯಾಕೋ ಜಾಸ್ತಿ ಹಿಂಗೆ ಬ್ರೈಟಾಗಿ ವಿಡಿಯೋ ಬರುತ್ತಲ್ಲ, ಎಚ್ ಡಿ ಲೆವೆಲ್ ತಂತಾನೆ ಜಾಸ್ತಿ ಆಗಿಬಿಡ್ತದೆ ಕ್ಯಾಮರಾದ್ದು. ಅದಕ್ಕೋಸ್ಕರನೇ ಇಳಿತದೆ, ಲಘುಟನೆ ಇಳಿದು ಬಿಡುತ್ತೆ ಹೊರಗೆ ಹೋಗಿ ಹಿಂಗೆ ಇದು ಮಾಡಿ ಬರೋಷ್ಟೊತ್ತಿಗೆ. ಅದಕ್ಕಂತೇಳಿ ನನಗದು ಏನು ಪವರ್ ಬ್ಯಾಂಕ ತೊಗೊಳೋದೈತ್ರಿ. ಸೊ ಎಲ್ಲನೂ ಕೂಡ ನಾನು ತೊಗೋಬೇಕಂತ ಅನ್ಕೋತೀನಿ, ಆಗಂಗಿಲ್ಲ. ಸ್ಟೆಪ್ ಬೈ ಸ್ಟೆಪ್ ಬೈ ತೊಗೊತಾ ಹೋಗ್ತೀನಿ. ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ ಒಂದು ಟೈಮ್ ಅನ್ನೋದು ಬೇಕಂತಾರಲ್ಲ, ಅದಕ್ಕೆ ಇದು ನನಗೆ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತ್ರಿ. ಆದ್ರೆ ಈ ಸದ್ಯಕ್ಕೆ ಎಲ್ಲೂ ಊರಿಗೆ ಪರ್ಗೆ ಎಲ್ಲೂ ಹೊಂಟಿಲ್ಲ. ಹೋಗೋತ್ನಾಗ ತೊಗೊಂಡು ಹೋಗ್ಬೇಕಂತ ಅನ್ಕೊಂಡಿರ್ತೀನಿ, ಹಂಗೆ ಹೋಗ್ಬಿಡ್ತೀನಿ. ಹೆಂಗೋ ಅದ್ರಾಗ ನೀಗಿಸ್ಕೊಂಡು ನಿಭಾಯಿಸ್ಕೊಂಡು ಬಂದುಬಿಡ್ತೀನಿ. ಸೊ ಪರವಾಗಿಲ್ಲ, ಹಿಂಗೆ ಈಗ ನಡ್ದೈತಿ. ಮತ್ತು ಈಗ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ಮಿಕ್ಸಿನ ತಗೋ <coughs> ತೋರಿಸ್ತೀನಿ ತೊಗೊಂಡಿದ್ದು. ಎಷ್ಟು ರೇಟ್ ಇರ್ಬೋದು ಯಾರಿಗಾದರೂ ಗೆಸ್ ಮಾಡ್ದಾಗಿದ್ರೆ ಖಂಡಿತವಾಗ್ಲೂ ಗೆಸ್ ಮಾಡಿರಿ.